ಬಿಹಾರ ಕಾಂಗ್ರೆಸ್ AI ಬಳಸಿ ಮೋದಿ ವಿರುದ್ಧ ಪ್ರಚಾರ ಶುರು ಮಾಡ್ತಾ ಇದ್ದಂತೆ ರಾಜಕೀಯ ಬಿರುಗಾಳಿಗೆ ಎದ್ದಿದೆ. ಒಂದ್ ಕಡೆ ಬಿಜೆಪಿ, ಮತ್ತೊಂದು ಕಡೆ ಮಡಿಲ ಮೀಡಿಯಾಗಳು ಬೊಬ್ಬೆ ಹೊಡೆಯತೊಡಗಿವೆ. ಬಿಜೆಪಿಯವರನ್ನೂ ಮೀರಿಸುವ ಹಾಗೆ ಮಡಿಲ ಮೀಡಿಯಾದ ಆಂಕರ್ಗಳು ಅರ್ಚಾಡ್ತಿದ್ದಾರೆ. ಈ ನಡುವೆ AI ಕಂಟೆಂಟ್ ಕ್ರಿಯೇಟರ್ಗಳಿಗೆ ನೋಂದಣಿ ಕಡ್ಡಾಯ ಮಾಡುವಂತೆ ಸಂಸದೀಯ ಸ್ಥಾಯಿ ಸಮಿತಿಯೊಂದು ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಯಥಾ ಪ್ರಕಾರ ಮೋದಿ ವಿರುದ್ಧ ಮಾತಾಡಿದ್ರೆ ಅದನ್ನ ದಮನಿಸುವ, ಅಗೌರವ ಎನ್ನುವ ಮತ್ತು ಅದರ ವಿರುದ್ಧ ಕಾನೂನು ತರೋಕೆ ತರಾತುರಿ ತೋರುವ ನಡೆಯೇ ಮತ್ತೊಮ್ಮೆ ಕಾಣಿಸಿದೆ. ಮತ್ತು ಇದೇ ವೇಳೆ ಬಿಜೆಪಿ ಮತ್ತದರ ಬಾಲಬಡಕ ಮೀಡಿಯಾಗಳು ಈ ಹಿಂದಿನ ತಮ್ಮ ಇಂಥದ್ದೇ ವರ್ತನೆಯ ಬಗ್ಗೆ ಜಾಣ ಮರೆವು ತೋರಿಸುತ್ತೆ. ಬಿಹಾರ ಕಾಂಗ್ರೆಸ್ ಎಕ್ಸ್ನಲ್ಲಿ ಸೆಪ್ಟೆಂಬರ್ 10ರಂದು AI ಆಧಾರಿತ ವಿಡಿಯೋವನ್ನ ಪೋಸ್ಟ್ ಮಾಡಿರೋದು ದೊಡ್ಡ ರಾಜಕೀಯ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ವಿಡಿಯೋದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅವರ ದಿವಂಗತ ತಾಯಿ ಹೀರಾಬೆನ್ ಅವರನ್ನ ಹೋಲುವ ಪಾತ್ರಗಳಿವೆ. ಆನಿಮೇಟೆಡ್ ವಿಡಿಯೋದಲ್ಲಿ ಬಿಹಾರದಲ್ಲಿನ ಮೋದಿ ರಾಜಕೀಯದ ಬಗ್ಗೆ ಅವರ ತಾಯಿ ಟೀಕೆ ಮಾಡ್ತಿರುವಂತೆ ಮೋದಿಗೆ ಕನಸು ಬೀಳೋದನ್ನ ತೋರಿಸಲಾಗಿದೆ. ಭಾನುವಾರದ ಹೊತ್ತಿಗೆ ಅದನ್ನ 70 ಲಕ್ಷಕ್ಕೂ ಹೆಚ್ಚು ಜನ ವೀಕ್ಷಿಸಿದ್ರು. 36 ಸೆಕೆಂಡ್ಗಳ ಈ ಕ್ಲಿಪ್ ಅನ್ನ ಆನ್ಲೈನ್ನಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗಿದೆ ಮತ್ತು ಬಿಹಾರ ಚುನಾವಣೆ ಹಿನ್ನೆಲೆಯಲ್ಲಿ ಇದು ವೈಯಕ್ತಿಕ ದಾಳಿ ಅಂತ ಬಿಜೆಪಿ ಹೇಳ್ತಿದೆ.
आज की वोट चोरी डन हो गए। अब जाता हूं सोने।
अरे बेटा, पहले तो तुमने मुझे नोटबंदी की लंबी लाइनों में खड़ा किया, तूने मेरे पैर धोने का रील बनवाया और अब बिहार में मेरे नाम पर राजनीति कर रहे हो। तुम मेरे अपमान के बैनर पोस्टर छपवा रहे हो। तुम फिर से बिहार में नौटंकी करने की कोशिश कर रहे हो। राजनीति के नाम पर कितना गिरोगे?
ಆದರೆ ಕಾಂಗ್ರೆಸ್ ಈ ವಿಡಿಯೋವನ್ನ ಸಮರ್ಥಿಸಿಕೊಂಡಿದ್ದು ಯಾರ ಬಗ್ಗೆನೂ ಅಗೌರವ ತೋರಿಸಿಲ್ಲ ಅಂತ ಹೇಳಿದೆ. ಈ ಬಗ್ಗೆ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿರುವ ಬಿಜೆಪಿ ನಾಯಕ ರವಿಶಂಕರ್ ಪ್ರಸಾದ್ ಅವಮಾನಕರ ಅಂತ ಹೇಳಿದ್ದು, ಮೋದಿಯನ್ನ ಗುರಿಯಾಗಿಸೋಕೆ ಕಾಂಗ್ರೆಸ್ ಯಾವ ಮಟ್ಟಕ್ಕಿಳಿಯತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಮಿತ್ರ ಪಕ್ಷವಾದ ಜೆಡಿಯುನ ಸಂಜಯ್ ಕುಮಾರ್ ಝಾ ಇದನ್ನ ಅತ್ಯಂತ ನೀಚ ಕೃತ್ಯ ಅಂತ ಹೇಳಿದ್ರೆ, ಅಸ್ಸಾಂನ ಸಿಎಂ ಹಿಮಂತ ಬಿಸ್ವ ಶರ್ಮಾ ಇದು ಖಂಡನೀಯ ಅಂತ ಹೇಳಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಖಡಕ್ಕಾಗಿನೇ ಪ್ರತಿಕ್ರಿಯಿಸಿದ್ದು, ಅಗೌರವ ತೋರಿಸುವ ಯಾವುದೂ ವಿಡಿಯೋದಲ್ಲಿಲ್ಲ ಅಂತ ಹೇಳಿದೆ. ತಾಯಿಯೊಬ್ಬಳು ಮಗನಿಗೆ ಸರಿಯಾದದ್ದು ಯಾವುದು ಅನ್ನೋದರ ಬಗ್ಗೆ ತಿಳಿ ಹೇಳೋದ್ರಲ್ಲಿ ಯಾರಿಗೆ ಅವಮಾನವಾಗಿದೆ ಅಂತ ಅದು ಪ್ರಶ್ನೆ ಮಾಡಿದೆ. ನಾವು ತುಂಬಾ ಗೌರವಿಸುವ ತಾಯಿಗಾಗಲಿ ಅಥವಾ ಮಗನಿಗಾಗಲಿ ಅಗೌರವ ಎಲ್ಲಿ ತೋರಿಸಲಾಗಿದೆ ಅಂತ ಕಾಂಗ್ರೆಸ್ನ ಪವನ್ ಖೇರಾ ಪ್ರಶ್ನೆ ಮಾಡಿದ್ದಾರೆ.
मुझे बताइए, इसमें बीजेपी को आपत्ति क्या है? इसमें अपमान कहाँ हुआ, किसका हुआ? नसीहत देना माता पिता का कर्तव्य होता है, तो माता पिता का अपमान तो नहीं है अगर वो नसीहत दे रहे हैं तो। नसीहत लेने वाला अगर उसको अपना अपमान मान ले, जो इस केस में नरेंद्र मोदी हैं, तो वो नरेंद्र मोदी का हेडेक है, हमारा नहीं। इसमें अपमानजनक एक शब्द बता दीजिए उनकी माताजी के प्रति हुआ हो तो। ये बार बार हर चीज को मुद्दा बनाना, हर चुनाव से पहले अपनी माताजी को लेकर आना और छुईमुई बन के राजनीति करना सिर्फ नरेंद्र मोदी को ही आता है, हमें तो नहीं आता।
ಈ ನಡುವೆ ವಿಡಿಯೋದ ವಿರುದ್ಧ ದೆಹಲಿ ಪೊಲೀಸರು ಶನಿವಾರ ಎಫ್ಐಆರ್ ದಾಖಲಿಸಿದ್ದಾರೆ. ಬಿಜೆಪಿ ದೆಹಲಿ ಚುನಾವಣಾ ಘಟಕದ ಸಂಚಾಲಕ ಸಂಕೇತ್ ಗುಪ್ತಾ ನೀಡಿದ ದೂರಿನ ಮೇರೆಗೆ ಎಫ್ಐಆರ್ ದಾಖಲಿಸಲಾಗಿದೆ. ಈ ವಿಡಿಯೋ ಪ್ರಧಾನಿಯವರ ಪ್ರತಿಷ್ಠೆಗೆ ಧಕ್ಕೆ ತಂದಿದೆ, ಕಾನೂನು, ನೈತಿಕತೆ ಮತ್ತು ಮಹಿಳೆಯರ ಘನತೆಯನ್ನ ತೀವ್ರವಾಗಿ ಉಲ್ಲಂಘಿಸಿದೆ ಅಂತ ದೂರಿನಲ್ಲಿ ಆರೋಪಿಸಿರುವುದಾಗಿ ಪಿಟಿಐ ವರದಿ ಹೇಳಿದೆ. ಈ ನಡುವೆ ಕಾಂಗ್ರೆಸ್ ಸೋಮವಾರ ಮತ್ತೊಂದು AI ವಿಡಿಯೋವನ್ನ ಬಿಡುಗಡೆ ಮಾಡಿದೆ. ಅದರಲ್ಲಿ ಮೋದಿ ಹಾಗೂ ಅದಾನಿ ಜೋಡಿ ದೇಶವನ್ನ ಲೂಟಿ ಮಾಡಿದೆ ಅಂತ ತೋರಿಸಲಾಗಿದೆ. ಇದೆಲ್ಲ ನಡೆದಿರುವಾಗಲೇ AI content ನಿಯಂತ್ರಿಸುವ ನಿಟ್ಟಿನ ಪ್ರಯತ್ನಕ್ಕೂ ಸರ್ಕಾರ ಮುಂದಾದಂತಿದೆ. AI content ಕ್ರಿಯೇಟರ್ಗಳಿಗೆ ನೋಂದಣಿ ಕಡ್ಡಾಯ ಮಾಡಬೇಕು ಮತ್ತು ಡೀಪ್ ಫೇಕ್ ವಿಡಿಯೋಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಸಂಸದೀಯ ಸ್ಥಾಯಿ ಸಮಿತಿಯೊಂದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಮೋದಿ ಕುರಿತ ಕಾಂಗ್ರೆಸ್ನ AI ಆಧಾರಿತ ವಿಡಿಯೋ ಬಂದ ಬೆನ್ನಲ್ಲೇ ಕಂಡುಬಂದಿರುವ ಈ ಬೆಳವಣಿಗೆ ಕುತೂಹಲ ಮೂಡಿಸಿದೆ. AI ಬಳಸಿ ಕಾಂಗ್ರೆಸ್ ಮೋದಿ ವಿರುದ್ಧ ಪ್ರಚಾರ ಪ್ರಾರಂಭಿಸಿದ್ದಕ್ಕೂ ಮೋದಿ ಸರ್ಕಾರದ ಹೊಸ ನಡೆಗೂ ನಂಟಿದೆಯಾ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಎದ್ದಿದೆ. ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ನೇತೃತ್ವದ ಸಮಿತಿ ಈ ಶಿಫಾರಸು ಮಾಡಿದೆ. ಸುಳ್ಳು ಸುದ್ದಿಗಳನ್ನ ಹರಡೋರನ್ನ ಗುರುತಿಸಿ ಶಿಕ್ಷಿಸೋಕೆ ಕಾನೂನು ಮತ್ತು ತಾಂತ್ರಿಕ ಕ್ರಮಗಳನ್ನು ರೂಪಿಸಬೇಕು ಅಂತ ಅದು ಹೇಳಿದೆ. AI ರಚಿತ ಚಿತ್ರ ಮತ್ತು ವಿಡಿಯೋಗಳು ಐತಿಹಾಸಿಕ ಘಟನೆಗಳು ಮತ್ತು ವ್ಯಕ್ತಿಗಳನ್ನ ತಪ್ಪಾಗಿ ಚಿತ್ರಿಸಬಹುದು, ಇದು ಸಾರ್ವಜನಿಕ ವ್ಯವಸ್ಥೆಗೆ ಭೀತಿ ಉಂಟು ಮಾಡಬಹುದು ಅಂತ ಸಮಿತಿ ಆತಂಕ ವ್ಯಕ್ತಪಡಿಸಿದೆ. ಈಗ ಪ್ರಶ್ನೆ ಏನು ಅಂತಂದ್ರೆ, ಈಗ ಹೀಗೆ ಆತಂಕವನ್ನ ವ್ಯಕ್ತಪಡಿಸುವ ಬಿಜೆಪಿ ತಮ್ಮದೇ IT cell ಏನೇನ್ ಮಾಡಿತ್ತು ಅನ್ನೋದನ್ನ ಯಾಕೆ ನೆನ್ಪು ಮಾಡ್ಕೊಳ್ತಿಲ್ಲ ಅನ್ನೋದು. ಯಾವ್ಯಾವುದೋ ವಿಡಿಯೋಗಳನ್ನ ತಮಗೆ ಬೇಕಾದಂತೆ ಎಡಿಟ್ ಮಾಡಿ ಯಾವುದೋ ತುಣುಕನ್ನಷ್ಟೇ ತೋರಿಸಿ ರಾಹುಲ್ ಅಂತ ನಾಯಕರನ್ನ ಅವಮಾನಿಸಿರ್ಲಿಲ್ವಾ? ಕೋಮುದ್ವೇಷ ಹರಡೋ ಹಾಗೆ, ತಪ್ಪು ಅಭಿಪ್ರಾಯಗಳು ಬರೋ ಹಾಗೆ ಪ್ರಚಾರ ಮಾಡಿರ್ಲಿಲ್ವಾ? ಈಗ ಸುಳ್ಳು ಸುದ್ದಿ ಬಗ್ಗೆ ಆತಂಕ ವ್ಯಕ್ತಪಡಿಸಿರುವ ಬಿಜೆಪಿಯ ಮಹಾಶಯರಿಗೆ ತಾವೇ ಹೆಜ್ಜೆ ಹೆಜ್ಜೆಗೂ ತಪ್ಪು ಮಾಹಿತಿಯನ್ನ ಸುಳ್ಳು ಸುದ್ದಿ ಹರಡ್ತಿರೋದು ನೆನಪಿಲ್ವಾ? ಕಳೆದ 11 ವರ್ಷಗಳಲ್ಲಿ ಬಿಜೆಪಿ IT cell ಹರಡಿರುವ ಸುಳ್ಳುಗಳಿಗೆ, ದ್ವೇಷಕ್ಕೆ ಲೆಕ್ಕ ಇದೆಯಾ? ಅದೆಷ್ಟು ವದಂತಿಗಳಿಗೆ, ಹಿಂಸೆಗೆ, ಜನರ ಪರಸ್ಪರ ಸಂಘರ್ಷಕ್ಕೆ ಅವು ಕಾರಣವಾಗಿದೆ ಅಂತ ಬಿಜೆಪಿಗೆ ಗೊತ್ತಿಲ್ವಾ? ಅದ್ಯಾವುದರ ಬಗ್ಗೆನೂ ತಲೆ ಕೆಡಿಸಿಕೊಳ್ಳದ ಬಿಜೆಪಿ ಈಗ ಕಾಂಗ್ರೆಸ್ನ ಒಂದು ವಿಡಿಯೋ ಇಟ್ಕೊಂಡು ತಾಯಿಗೆ ಅವಮಾನ ಅಂತ ಹೇಳಿದ್ರೆ ಯಾರಾದ್ರೂ ನಂಬ್ತಾರ? ಬಿಜೆಪಿ IT cell ಈವರೆಗೆ ತಿರುಚಿರುವ ವಿಡಿಯೋಗಳಿಗೆ ಹೋಲಿಸಿದ್ರೆ ಕಾಂಗ್ರೆಸ್ ಇನ್ನೂ ಏನನ್ನೂ ಮಾಡೇ ಇಲ್ಲ. ಸೋನಿಯಾ ಅವರನ್ನ ಕಾಂಗ್ರೆಸ್ ವಿಧವೆ ಅಂತ ಹೇಳಿದ್ದವರು ಬಿಜೆಪಿಯ ಯಾರೋ ಮರಿ ಪುಡಾರಿ ಆಗಿರ್ಲಿಲ್ಲ ಅನ್ನೋದು ಬಿಜೆಪಿಗೆ ಗೊತ್ತಿದೆ ಅಲ್ವಾ? ಒಬ್ಬ ಮಹಿಳೆಯನ್ನ ವಿಧವೆ ಅಂತ ಜರಿಯುವ ಮೂಲಕ ಸಂತೋಷ ಪಡುವ ಇದೇ ಜನ ಈಗ ಮಹಿಳೆಯರಿಗೆ ಅಗೌರವ ಅಂತ ಮಾತನಾಡ್ತಿರೋದು ಯಾಕೆ? ಬಿಹಾರ ರ್ಯಾಲಿಯಲ್ಲಿ ವಿಪಕ್ಷ ವೇದಿಕೆಯಲ್ಲಿ ಯಾರೋ ಗುರುತಿಲ್ಲದ ದುಷ್ಕರ್ಮಿಯೊಬ್ಬ ಮೋದಿಯ ತಾಯಿಯನ್ನ ಬೈದಿದ್ದನ್ನು ದೊಡ್ಡ ವಿಷಯ ಮಾಡೋರು ಸ್ವತಃ ಮೋದಿಯೇ ಸೋನಿಯಾ ಅವರನ್ನ ವಿಧವೆ ಅಂತ ಹೇಳಿದ್ದಕ್ಕೆ ಯಾಕೆ ಪಶ್ಚಾತ್ತಾಪ ಪಡೋದಿಲ್ಲ? ತಮ್ಮ ತಾಯಿಯನ್ನ ಯಾರೋ ಕಿಡಿಗೇಡಿ ಬೈದಿದ್ದಕ್ಕೆ ಕಾಂಗ್ರೆಸ್ ಆರ್ಜೆಡಿಯನ್ನ ಗುರಿ ಮಾಡುವ ಮೋದಿ, ಅದನ್ನ ಭಾರತ ಮಾತೆಗೆ ಆದ ಅವಮಾನ ಎನ್ನುವ ಮೋದಿ ತಾವೇ ಮಹಿಳೆಯರ ಬಗ್ಗೆ ನೀಡಿದ್ದ ಅವಮಾನಕರ ಮತ್ತು ಅತ್ಯಂತ ಲಜ್ಜೆಗೇಡಿ ಹೇಳಿಕೆಗಳ ಬಗ್ಗೆ ಯಾಕೆ ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ತಿಲ್ಲ? ಈ ಪ್ರಶ್ನೆಗಳನ್ನೆಲ್ಲ ಮರೆಮಾಚುವ ಮೋದಿ, ಅವರ ಸರ್ಕಾರ ಮತ್ತವರ ಬಿಜೆಪಿ ಈಗ ಇದನ್ನೂ ಕೂಡ ಬಿಹಾರ ಚುನಾವಣೆಯಲ್ಲಿ ತನ್ನ ಲಾಭದ ದಾರಿಯಾಗಿ ನೋಡ್ತಿದೆ ಅನ್ನೋದು ಸುಳ್ಳಲ್ಲ ಅಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.